ಇಂದಿನ ವಿಷಯ MLA, MP, ಕಾರ್ಪೊರೇಟರ ಇಂಥವರ ಮನೆಗಳನ್ನು ಏಕೆ ರೈಡ್ ಮಾಡುವುದಿಲ್ಲ? ನೀವು ನೌಕರಿದಾರರು, PDO, DC, SP, FDC, SDC, PSI, ಸರ್ಕಾರಿ ನೌಕರಿ ಮಾಡುವಂಥವ್ರ ಮನೆಗಳನ್ನು ಮಾತ್ರ ರೈಡ್ ಮಾಡ್ತೀರಿ. MLA, MP, corporator, ನಗರಸಭೆ ಅಧ್ಯಕ್ಷ, ಪಂಚಾಯತಿ ಅಧ್ಯಕ್ಷ, ಇವರು ಮನೆಗಳನ್ನು ರೈಡ್ ಮಾಡುವುದಿಲ್ಲ ಏಕೆ? ಒಬ್ಬ MLA election ನಿಂದ್ರು ಟೈಮ್ ಅವ ಬರೆದು ಕೊಟ್ಟಿರ್ತಾನೆ, ನನ್ನ ಆಸ್ತಿ ಇಷ್ಟೈತಿ, ನನ್ನ ಆಸ್ತಿ ಇಷ್ಟೈತಿ, ನನ್ನ ಮಗನ ಹೆಸರಲ್ಲೇ ಇಷ್ಟು ಹೊಲ ಅದ, ನಮ್ಮ ಮನೆಯವ್ರ ಹೆಸ್ರು ಇಷ್ಟು ಬಂಗಾರ ಅದ, ನನ್ನ ಹೆಸ್ರಲ್ಲಿ ಇಷ್ಟು ಆಸ್ತಿ ಅದ ಅಂತ ಬರೆದು ಕೊಟ್ಟಿರ್ತೀರಿ. ಇಲೆಕ್ಷನ್ ಇರ್ತಾನೆ. ಅದಕ್ಕೆ ಮೊದಲವ 3-4 ಸಲ ಇಲೆಕ್ಷನ್, 2 ಸಲ 3 ಸಲ ಹಿಂಗೆ ಇಲೆಕ್ಷನ್ ಇದ್ದು ಬಿದ್ದಿರ್ತಾನೆ, ಎಲ್ಲ ಸಲ ಕಳ್ಕೊಂಡಿರ್ತಾನೆ. ಕಳ್ಕೊಂಡ್ರು ಸಹಿತ ಮತ್ತೆ ಪ್ರಯತ್ನ ಮಾಡ್ತಾನೆ. ಜನ ಏನು ಮಾಡ್ತಾರೆ, ಇಲ್ಲಪ್ಪ ಭಾಳ ಕಳ್ಕೊಂಡಾನ ಮಾಡ್ತಾನೆ, ಸ್ವಲ್ಪ ಪಟ್ಟಿ ಗಿಟ್ಟಿ ಹಾಕಿ ಆರಿಸಿ ತರಬೇಕು, ಮತ್ತೊಂದು ಆರಿಸಿ ತರ್ತಾನೆ. ಆರಿಸಿ ತರಣಿದ್ರೆ ಒಂದು 5 ವರ್ಷನಾಗ ಭಯಂಕರ ಗಳಿಸ್ತಾನೆ. ಕಾರ, ಮತ್ತು ಫಾರಿನ್ ಟೂರ, ಬಂಗ್ಲೆ, ಹೊಲ, ಮತ್ತು ಅನೇಕ ಪ್ಲಾಟ್ಗಳು, ಮತ್ತು ತಮ್ಮ ತಮ್ಮ ರಿಲೇಷನ್ ಹೆಸರು ಎಷ್ಟೋ ಇಡ್ತಾರೆ ರೊಕ್ಕ, ಮತ್ತು ಸಾಲಿಗಳು. ಅಂದ್ರೆ MLA ಪಗಾರ ಎಷ್ಟು ಇರ್ತೈತಿ, ಇಷ್ಟೆಲ್ಲ ಗಳಿಸ್ತಾರೆ. 5 ವರ್ಷ ಆಗಣನೆ ಅವ್ನು ಕರೆಸ್ಬೇಕು ಆಫೀಸ್ಗೆ, ನೋಡಪ್ಪ ನೀನು ಇಷ್ಟು ಬರೆದು ಕೊಟ್ಟಿದ್ದಿ, ಇಲೆಕ್ಷನ್ ಇದ್ರ ಟೈಮಿಗೆ ಇಷ್ಟು ಬರೆದು ಕೊಟ್ಟಿದ್ದಿ, ಇಷ್ಟು ಆಸ್ತಿ ಅದು ಬರೆದು ಕೊಟ್ಟಿದ್ದಿ, ಈಗ ಇದ್ರ 10 ಪಟ್ಟ 10 ತಲೆಮಾರು ಗಳಿಸಿಲ್ಲ, ಎಲ್ಲಿದ್ದು ಬತ್ತು, ವಾಪಸ್ ಕಸ್ಕೊಂಡು ಬಿಡ್ಬೇಕು. ಇದೇನು ಮಾಡೋದಿಲ್ಲ. ದುಡಿಯೋರು ದುಡಿದೆ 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 ಎಷ್ಟೋ ಮಂದಿ ನನಗೆ ಕೇಳ್ತಾರೆ, ಸರ್ ಇಷ್ಟು ವರ್ಷ ಟ್ಯೂಷನ್ ಹೇಳಿದ್ರೆ ಒಂದು ಕಾರ್ ತೋರಿರ್ತಾರೆ, ರೊಟ್ಟಿಯೊಳಗೆ ಕಾರ್ ಸಿಗಲ್ಲ ನನಗೆ, ಕಾರ್ ಎಲ್ಲಿ ತೊಗೊಳ್ಳಿ. ಮತ್ತು ಅವರು 5 6 ಜನ ಬರ್ತಾರಲ್ಲ, ಏನಾದರೂ ಕೆಲಸಕ್ಕೆ ಹೋದ್ರಂದ್ರೆ ನಮ್ಮ ಗುರುತನ ಹಿಡಿದಿಲ್ಲ. ಎಷ್ಟೋ ಸಲ ಮೊದಲು 6 ಮೊದಲು ನಮಸ್ಕಾರ ಚಮತ್ಕಾರ ತಿರ್ತಾರೆ, ಅಷ್ಟು ಗುರುತ ಹಿಡಿದಿಲ್ಲ. How are you sir ಅನ್ನೋದಿಲ್ಲ, who are you sir ಅಂತ ಕೇಳ್ತಾರೆ ಇಂಥದ್ದು. ಮತ್ತು ಇನ್ನೊಂದು, ಈಗ ಆಫೀಸರ್ಗಳು ಮನೆಗೆ ರೈಡ್ ಮಾಡ್ತೀರಿ, ಪೇಪರ್ದಾಗ ಬರ್ತೈತಿ, ಇವನು ಮನೆಗೆ ಎಷ್ಟು ಕಾಲ ಬಂಗಾರ ಸಿಕ್ತು, ಎಷ್ಟು ತಾಸು ಇದು ಮಾಡಿದ್ವಿ, ಎಲ್ಲ ಮಾಡಿದ್ವಿ, ಅಷ್ಟಕ್ಕೆ ಒಯ್ದೀವಿ ಅದು ಬರ್ತೈತಿ. ಮುಂದೆ ವಿಚಾರಣೆ ಆಗ್ತೈತಿ. ವಿಚಾರಣೆ ಆಗಿಂದ ಇವನು ಒರಿಜಿನಲ್ ಗಳಿಸಿದ ಇಷ್ಟಿತ್ತು, ಗೌರ್ಮೆಂಟ್ದಿಟ್ಟು ಹ್ಯಾಂಡ್ ಓವರ್ ಮಾಡ್ಕೋತು, ಅದು ಬರೋದಿಲ್ಲೇ ಇಲ್ಲ.
ಬರೀ ರೈಡ್ ಮಾಡಿ ಅಷ್ಟೇ ಬರ್ತೈತಿ, ತೊಗೊಂಡಿದ್ದೆ ಬರೋದಿಲ್ಲ ಅವ್ರದ್ದು ಹಂಗೆ. ಇವ್ರದ್ದು MLAಗಳು ಯಾರೂ ರೈಡ್ ಮಾಡಿ ಎಲ್ಲಿ ಪೇಪರ್ ಒಂದು ಸಲ ಬಂದ ಇಂಥ MLAಗಳು ಮನೆ ರೈಡ್ ಮಾಡಿ ಬಂದೇ ಇಲ್ಲ, ಇಂಥ MLA raid ಮಾಡಿ ಬಂದೇ ಇಲ್ಲ, ಮಿನಿಸ್ಟರ್ ಮನೆ ರೈಡ್ ಬಂದೇ ಇಲ್ಲ. ಯಾಕೆ ಈಗ? ನಮ್ಮ ಮೊನ್ನೆ ಗರ್ಪಡಿ ತುಂಬಲಾಕ ನಮ್ಮ ಗ್ರಾಮ ಪಂಚಾಯತಿ ಹೋಗಿದ್ದೆ. ಅಲ್ಲಿ ಕೂತಿದ್ದೆ ಕುಂಟ್ರದಾಗ ಅಲ್ಲಿ PDO ಮಾತಾಡ್ತಿದ್ದ. PDO ಈ ವಾರ್ಡಿಗೆ ಇಷ್ಟು 14 ಲಕ್ಷ, ಈ ವಾರ್ಡಿಗೆ 10 ಲಕ್ಷ, ಈ ವಾರ್ಡಿಗೆ 5 ಲಕ್ಷ ಎಷ್ಟು ಮಾತಾಡ್ತಿದ್ರು. ನಾ ಏನು ತಿಳ್ಕೊಂಡೆ, ಬಹುಶಃ ಇವರು ಭಯಂಕರ ಸುಧಾರಣೆ ಮಾಡಂಗೆ ಕಾಣ್ತಾ ವಾರ್ಡ್ಗಳೆಲ್ಲ 14 ಲಕ್ಷ 15 ಲಕ್ಷ ತಂದು ಅವರೆಲ್ಲ ತಿಂದು ಗಳವು ಮಾಡಿಬಿಟ್ರು, ಏನೂ ಸುಧಾರಣೆ ಮಾಡಲಿಲ್ಲ. ನಾನು ಒಳಗೆ ಹೋದೆ, ಮೇಡಮರ ನಮ್ಮದೊಂದು ಕಂಬದ ಮನೆ ಎದುರಿಗೆ ಲೈಟೇ ಬೀಳೋದಿಲ್ಲ, ಈಗ ನಾನೇ ಲೈಟ್ ಹಾಕೀನಿ, ದರಾಸಲ ನಾನೇ ಹಾಕೋದು ಬಂದೀನಿ ಇಡೀ ಓಣಿಗೆ. ಈಗ ಲೈಟ್ದವ್ರು ಹಾಕೋರು ಕಂಬ ಏರೋರು ಸಿಗಲಾಗ್ಯಾರ, ಒಂದು ಲೈಟ್ ಹಾಕ್ಸ್ರಿ ಅಂತಂದೆ. ಬರೀ ಮತ್ತೊಂದೇನು ಕೇಳಿಲ್ಲ ನಾನು. ಆಯ್ತು ರೀ ಹಾಕಿಸ್ತೀರಿ. ನಾನು ಚಪ್ಪಲ್ ಹರಿದಕ್ಕೆ ರಗಡ್ತಲ ಹೋದಕರೆ ಆಯ್ತು ರೀ ಹಾಕಿಸ್ತೀರಿ, ಆಯ್ತು ರೀ ಹಾಕಿಸ್ತೀರಿ ಇದೇ ಹೇಳ್ತಾರೆ. ಅವು ಎಲ್ಲಿ ಹೋದವು ಯಾರು ರೊಕ್ಕ, ಅವು ಏನು ಸುಧಾರಣೆನೇ ಇಲ್ಲ. ದಯವಿಟ್ಟು MLA, MP, minister ಪ್ರತಿ ಸಲನೂ ಇಲೆಕ್ಷನ್ ಮುಗಿದ ತಕ್ಷಣ ಅವ್ರು ಕರೆಸ್ಬೇಕು. ನೀನು ನೋಡಪ್ಪ ಇಷ್ಟು ಬರೆದು ಕೊಟ್ಟಿದ್ದಿ ನೀನು, ಮೊದಲು ನಿಂದು ಏನೇನದ ಬರೆದು ಕೊಟ್ಟಿದ್ದಿ, ಈಗ ಎಷ್ಟಾಗ್ಯದ ಅದಕ್ಕೆ ತಾಳೆ ನೋಡಬೇಕು, ಈಗ ಎಷ್ಟಾಗ್ಯದ ನಿಂದೇ ಇದು ಅದು. ಮತ್ತು ಅವ್ರು ಅಷ್ಟು ಗಳಿಸಿರ್ತಾರೆ, ಅವ್ರು ಪೆನ್ಷನ್ ಅದಕ್ಕೆ ರೈತರು ಕೊಡ್ರಿ. ರೈತ 60 ವರ್ಷ ಆದ ತಕ್ಷಣ ಕೆಲವು ಮಕ್ಕಳು ನೋಡೋದಿಲ್ಲ, ವಯಸ್ಸಾಗಿರ್ತೈತಿ, ಅವ್ನು ದುಡಿದು ಆಗೋದಿಲ್ಲ. ಅಂಥವ್ರಿಗೆ ಏನೋ ಒಂದು 10,000 ಭಾಳ ಬೇಡ, 10,000 ಪೆನ್ಷನ್ ಮಾಡ್ರಿ ಅವ್ನಿಗೆ. ರೈತರಿಗೆ ಏನೂ ಇಲ್ಲ, ಭಾಳ ಕಷ್ಟದ ಪರಿಸ್ಥಿತಿ ರೈತರಿಗೆ. ಅವರು ತೀರ್ಕೊಂಡ ಬಳಿಕ ಅಲ್ಲಿ ಖರ್ಚು ಮಾಡೋ ರೊಕ್ಕ ಇರೋದಿಲ್ಲ ಅವ್ರಿಗೆ. ಈಗ ಏನಾಗ್ತದೆ, 5-6 ಎಕರೆ ಹೊಲ ಇದ್ದು ಬೇರೆ ಆಗಿ ಬೇರೆ ಆಗಿ ಎಲ್ಲ ಅಣ್ಣ ತಮ್ಮ ಇದುವಾಗಿ ಒಂದು 2 ಎಕರೆ 3 ಎಕರೆ 5-6 ಎಕರೆ ಬಂದಿರ್ತವೆ, ತಿಂತಿರ್ತಾವೆ ಮಾಡ್ತಿರ್ತಾವೆ. ಮುಂದೆ ಮಗನ ಲಗ್ನತ್ ಬರ್ತೈತಿ, ಬಂಗಾರ ತುಟ್ಟಾಗೈತಿ, ಅದ್ರಾಗ 1 ಎಕರೆ ಮಾರಿಬಿಡ್ತಾರೆ. ಬದುಕುದೇ ಕಠಿಣ ಆಗ್ಯದ ರೈತರದು. ಹಿಂಗಾದ್ರೆ ಹ್ಯಾಂಗೆ ಭಾರತ ಉದ್ಧಾರ ಹೆಂಗೆ? ಹಾಂ, ಎಲ್ಲರೂ ನೀವೇ ಇದ್ದೀರಿ, MLA ನೀವೇ, MP ನೀವೇ, ಸರ್ಕಾರ ನೀವೇ. ಆ ಬರೀ ಗೌರ್ಮೆಂಟ್ ಅಧಿಕಾರಿಗಳು ರೈಡ್ ಮಾಡ್ತೀರಿ, ನಿಮ್ಮ ಮನೆ ರೈಡ್ ಮಾಡೋರು ಯಾರು? ನೀವು ಮಾಡಬೇಕಲ್ಲ ಗೌರ್ಮೆಂಟ್ದವರು. ಇಂಥ MLA ದರ ವರ್ಷ ಇಲೆಕ್ಷನ್ 5 ವರ್ಷ ಮುಗಣ ಎಲ್ಲ 224 MLA, 24 MLAಗಳದು, ಎಷ್ಟು ಮಂದಿ 28 MPಗಳದು, ಅವ್ರೇನಾದ್ರ ಮಿನಿಸ್ಟರ್ಗೆ ಆಗಿದ್ದವ್ರದ ಮಿನಿಸ್ಟರ್ಗಳದು ಎಲ್ಲ ಮನೆ ರೈಡ್ ಮಾಡೋದು. ರೈಡ್ ಅಂದ್ರೇನು ಕರೆಸ್ಬೇಕು ಆಫೀಸ್ಗೆ, ನೀ ಎಷ್ಟು ಗಳಿಸ್ಯಪ್ಪ, ನೀನು ಮೊದಲು ಎಷ್ಟಿತ್ತು ಈಗ ಎಷ್ಟು ಗಳಿಸಿ. ಈಗ MLA ಆಗೋಣ 5 ವರ್ಷ ಆಗೋಣನೇ ಶಾಲೆಗಳು, ಕಬ್ಬಿನ ಫ್ಯಾಕ್ಟ್ರಿಗಳು, ಹೊಲಗಳು, ಪ್ಲಾಟ್ಗಳು, 1 2 ಮಾಲ್ಗಳು, ಹೋಟೆಲ್ಗಳು, ಲಾಜ್ಗಳು ಯಾರ್ದು ಇಂಥವ್ರದ್ದು ಇಂಥವ್ರದ್ದು ಇಂಥವ್ರು, ಅವು ಎಲ್ಲಿದ್ದು ಬಂತು ಏನು ಸುದ್ದಿ. ನಮ್ಮದು ನಾವು ಟ್ಯೂಷನ್ ಹೇಳ್ತೀವಿ, ಏನೂ ಒಂದು ಪೈಸಾ ಸಿಗೋದಿಲ್ಲ. ಟ್ಯೂಷನ್ ಹೇಳಿದ್ರೆ ಉಳ್ಕಾದ ಕಡೆ ಎಲ್ಲರೂ ಸಿಗ್ಬೋದು, ನಮ್ಮದು ಟ್ಯೂಷನ್ ಹೇಳಿದ್ರೆ ರೊಕ್ಕ. ಅದು ಒಮ್ಮೊಮ್ಮೆ ಕೊಡುದಿಲ್ಲ ಅವರು. ಸರ್ 2 ದಿನ ಬಿಟ್ಟಿರಿ ಸರ, 5 ನಿಮಿಷ ಜಲ್ದಿ ಬಿಟ್ಟಿರಿ, ಒಂದು ಏನು ಹೇಳಿ ಸಬ ಬೇಡ. ಒಮ್ಮೆ ಕೆಲವೊಂದು ಮಂದಿ ಕೊಡುದಿಲ್ಲ. ಕೆಲವೊಂದು ಮಾಡಿ ನೋಡು, 10 ದಿನ ಹೆಚ್ಚಿಗೆ ಹೇಳಿದೆ, ಕೊಡಲೇ ಇಲ್ಲ ಅಂಥದ್ದು ನಮ್ಮ ಪರಿಸ್ಥಿತಿ. ಕೆಲವು ಮಂದಿ ಹೇಳ್ತಾರೆ, ಸರ್ ಇಷ್ಟು ವರ್ಷ ಟ್ಯೂಷನ್ ಹೇಳಿದ್ರೆ ನೀವೊಂದು ಕಾರ್ ತಗೋರಿರ್ತಾರೆ. ಎಲ್ಲಿ ಕಾರ್ ತೊಗೊಳ್ಳಿ, ರೊಟ್ಟಿ ಒಳಗೆ ಕಾರ್ ಸಿಗಲ್ಲ ಅದು. ಅಂಥ ಪರಿಸ್ಥಿತಿ ಬಂದೈತಿ. ದಯವಿಟ್ಟು ಯಾರು ಪ್ರಧಾನಮಂತ್ರಿ ಆಗಲಿ ಏನು ಒಂದು ಹೊಸ ಕಾಯ್ದೆ ತಂದು ಕರೆಕ್ಟಾಗಿ ಎಲ್ಲರಿಗೂ ಈಕ್ವಲ್ ಮಾಡಿರಿ. ಅವರು ಗೌರ್ಮೆಂಟ್ ಆಫೀಸರು ರೈಡ್ ಮಾಡಿರಿ, MLAಗಳು ರೈಡ್ ಮಾಡಿರಿ, ಎಲ್ಲರೂ ರೈಡ್ ಮಾಡಿರಿ, ಕರು ಈಕ್ವಲ್ ಮಾಡಿರಿ. ಅವ್ರು ರೈಡ್ ಮಾಡೋದಿಲ್ಲ, ಏನಿಲ್ಲ. ಎಂಜಾಯ್ ಮಾಡೋರು, ಫಾರಿನ್ ಟೂರ್ ಮಾಡಿ ಎಲ್ಲ ಖರ್ಚು ಮಾಡಿ ಕಂಡಾಪಟ್ಟೆ ಗಳಿಸ್ಬಿಡ್ತಾರೆ. ಏನೂ ಇಲ್ಲ, 10 ತಲೆಮಾರು ಗಳಿಸಿ ಕುಂಡಿರ್ತಾರೆ, ಮತ್ತು ಅವ್ರ ಪೆನ್ಷನ್ನ. ದಯವಿಟ್ಟು ಪ್ರಧಾನಮಂತ್ರಿಗಳೇ, ರಾಷ್ಟ್ರಪತಿಗಳೇ, ಈ ಕಡೆ ಗಮನ ಕೊಡಿರಿ, ಒಂದು ಹೊಸ ಕಾಯ್ದೆನ ಮಾಡಿರಿ, ಏನರೇ ಮಾಡಿರಿ, ಮಾಡಿ ಎಲ್ಲರೂ ಈಕ್ವಲಾಗಿ ರೈಡ್ ಮಾಡಿರಿ, ಈಕ್ವಲಾಗಿ ಹಂಚ್ರಿ ದಯವಿಟ್ಟು ಅಂತ ಕೇಳ್ಕೊಳ್ತಾ ಇದ್ದೀನಿ.